ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ GSH study ಸರ್ಕಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಅವಧಿಯಲ್ಲಿ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಇಲ್ಲಿ ಡಿಸ್ಕಶನ್ ಮಾಡ್ತಾ ಹೋಗೋಣ. ಪ್ರಮುಖವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಕೊನೆವರೆಗೆ ನೋಡಿ ಅಂತಕ್ಕಂಥದ್ದು. ಬನ್ನಿ ಶುರು ಮಾಡೋಣ. ಮೊದಲ ಪ್ರಶ್ನೆ ನೋಡ್ತಾ ಹೋಗೋಣ. ಎಸ್, ಮೊದಲ ಪ್ರಶ್ನೆ, ಅಮೀರ್ ಖುಸ್ರೋ ಯಾರ ಆಸ್ಥಾನದ ಪ್ರಖ್ಯಾತ ಕವಿಯಾಗಿದ್ದರು? ಅಮೀರ್ ಖುಸ್ರೋರವರು ಯಾರ ಆಸ್ಥಾನದ ಪ್ರಖ್ಯಾತ ಕವಿಯಾಗಿದ್ದರು? ಜಹಾಂಗೀರ, ಅಕ್ಬರ, ಅಲ್ಲಾವುದ್ದೀನ್ ಖಿಲ್ಜಿ, ಇವರು ಯಾರೂ ಅಲ್ಲ ಅಂತಕ್ಕಂಥದ್ದು ಆಯ್ಕೆ ಇದೆ. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದ ಪ್ರಖ್ಯಾತ ಕವಿಯಾಗಿರ್ತಕ್ಕಂಥ ಅಮೀರ್ ಖುಸ್ರೋರವರು ಭಾರತದ ಗಿಳಿ ಎಂದು ಇವರನ್ನು ಕರೆಯಲಾಗುತ್ತೆ. ಭಾರತದ ಗಿಳಿ ಎಂದು ಅಮೀರ್ ಖುಸ್ರೋರವ್ರಿಗೆ ಇರ್ತಕ್ಕಂಥ ಒಂದು ಪ್ರಖ್ಯಾತ ಹೆಸರು ಅಂದರೆ ಭಾರತದ ಗಿಳಿ ಅಂತ ಕರಿತಿದ್ರು. ಇವರು ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದಲ್ಲಿ ಕವಿಯಾಗಿದ್ದರು ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ನೆಕ್ಸ್ಟ್ ನೋಡೋಣ. 1527ರಲ್ಲಿ ಬಾಬರ್ ಮತ್ತು ರಜಪೂತರ ನಡುವೆ ನಡೆದ ಯುದ್ಧ ಯಾವುದು ಅಂತಕ್ಕಂಥದ್ದು. 1527ರಲ್ಲಿ ಬಾಬರ್ ಮತ್ತು ರಜಪೂತರ ನಡುವೆ ಜರುಗಿರ್ತಕ್ಕಂಥ ಯುದ್ಧದ ಹೆಸರು ಏನಂತ ಕೇಳ್ತಾರೆ. ಕಣ್ವ ಕದನ, ಗೋಗ್ರಾ ಕದನ, ಚಾಂದೇರಿ ಕದನ, ಪಾಣಿಪತ್ ಕದನ. ಎಸ್, 1527ರಲ್ಲಿ ಜರುಗಿರ್ತಕ್ಕಂಥ ಕದನ ಅದು ಕಣ್ವ ಕದನ. ಇದು ರಜಪೂತರು ಮತ್ತು ಬಾಬರ್ ನಡುವೆ ಜರುಗಿರ್ತಕ್ಕಂಥ ಈ ಕದನದಲ್ಲಿ ಬಾಬರ್ ವಿಜಯಶಾಲಿ ಆಗ್ತಾನ ಅಂತಕ್ಕಂಥದ್ದು. ಈ ಪಾಣಿಪತ್ ಕದನ ಅಂತಕ್ಕಂಥದ್ದು ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತೆ. ಈ ಪಾಣಿಪತ್ ಕದನ ಯಾವ ವರ್ಷ ಜರುಗಿತು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದಲ್ಲಿ ಪತ್ತೆಯಾಗಿರುವ ಪ್ರಾಚೀನ ಶಿಲಾಯುಗದ ನೆಲೆಗಳು ಈ ಕೆಳಕಂಡ ಸ್ಥಳಗಳಲ್ಲಿ ಗುರುತಿಸಿ ಅಂತಕ್ಕಂಥದ್ದು. ಕರಡಿಗುಡ್ಡ ಹಾಸನ ಜಿಲ್ಲೆ, ಲಿಂಗದಳ್ಳಿ ಚಿಕ್ಕಮಗಳೂರು, ನಿಟ್ಟೂರು ಬಳ್ಳಾರಿ, ಈ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಕರ್ನಾಟಕದಲ್ಲಿ ಪತ್ತೆಯಾಗಿರುವ ಪ್ರಾಚೀನ ಶಿಲಾಶಾಸನಗಳು ನೋಡುವುದಾದರೆ ಈ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಕರಡಿಗುಡ್ಡ, ಲಿಂಗದಳ್ಳಿ, ನಿಟ್ಟೂರುಗಳಲ್ಲಿ ಹಳೆಯ ಶಿಲಾಶಾಸನ ನೆಲೆಗಳು ಕಂಡುಬಂದಿವೆ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಗಾಯತ್ರಿ ಮಂತ್ರ ಮತ್ತು ಪುರುಷೋಕ್ತ ಯಾವ ವೇದದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದು. ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವರ್ಣ ವೇದ ಅಂತಕ್ಕಂಥದ್ದು. ಎಸ್, ಋಗ್ವೇದ ಸರಿಯಾದ ಉತ್ತರವಾಗಿರುತ್ತೆ. ಗಾಯತ್ರಿ ಮಂತ್ರ ಮತ್ತು ಪುರುಷೋಕ್ತಗಳು ಋಗ್ವೇದ, ವೇದಗಳ ಮೊದಲ ವೇದ ಋಗ್ವೇದದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಈ ಗಾಯತ್ರಿ ಮಂತ್ರವನ್ನು ಯಾರು ರಚನೆ ಮಾಡಿದ್ರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ.
ಎಸ್, ಫ್ರೆಂಚರು ಮತ್ತು ಬ್ರಿಟಿಷರ ಸಾರ್ವಭೌಮತ್ವಕ್ಕಾಗಿ ದಕ್ಷಿಣ ಭಾರತದಲ್ಲಿ ನಡೆದ ಯುದ್ಧಗಳು ಯಾವುವು? ಕರ್ನಾಟಕ ಯುದ್ಧಗಳು, ಮೈಸೂರು ಯುದ್ಧಗಳು, ಮರಾಠ ಯುದ್ಧಗಳು, ಸುಲ್ತಾನರ ಯುದ್ಧಗಳು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಫ್ರೆಂಚರು ಮತ್ತು ಬ್ರಿಟಿಷರ ಸಾರ್ವಭೌಮತ್ವಕ್ಕಾಗಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ನಡೆದಿರ್ತಕ್ಕಂಥ ದಕ್ಷಿಣ ಭಾರತದಲ್ಲಿ ಜರುಗಿರ್ತಕ್ಕಂಥ ಕದನಗಳು ಅಥವಾ ಯುದ್ಧಗಳು ಯಾವುವು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ 1 ಸರಿಯಾಗಿರ್ತಕ್ಕಂಥದ್ದು, ಕರ್ನಾಟಕ ಯುದ್ಧಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತೆ. ಮುಂದಿನ ಪ್ರಶ್ನೆ, ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸಿದವರು ಯಾರು ಅಂತಕ್ಕಂಥದ್ದು. ಗಾಂಧೀಜಿ, ಬಾಲ್ ಗಂಗಾಧರ್ ತಿಲಕ್, BR Ambedkar, Subhash Chandra ಬೋಸ್ರವರು. ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸಿದವರು BR Ambedkar ಅವರು. ಸರಿಯಾದ ಉತ್ತರ ಆಯ್ಕೆ 3 ಸರಿಯಾಗಿರತಕ್ಕಂಥದ್ದು. ಭಾರತದಲ್ಲಿ ನೈಋತ್ಯ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಯಾವುದು? ಪೂರ್ವ ಘಟ್ಟಗಳು, ಪಶ್ಚಿಮ ಘಟ್ಟಗಳು, ಸಾತ್ಪುರ ಘಟ್ಟಗಳು, ಅರಾವಳಿ ಪರ್ವತ ಅಂತೇಳಿ ಆಯ್ಕೆಗಳಿದ್ದಾವೆ. ಭಾರತದಲ್ಲಿ ನೈಋತ್ಯ ಮಾರುತಗಳು ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಯಾವುದು ಅಂದರೆ ಅದು ಪಶ್ಚಿಮ ಘಟ್ಟಗಳು ಅಂತ ನೋಡ್ತಾ ಇದ್ದೀವಿ. ಆಯ್ಕೆ 2 ಸರಿಯಾಗಿರ್ತಕ್ಕಂಥದ್ದು. ಭಾರತದಲ್ಲಿ ಯಾವ ಪ್ರಕಾರದ ಮಳೆ ಅಧಿಕವಾಗಿ ಕಂಡುಬರುತ್ತದೆ? ಪರಿಸರಣ ಮಳೆ, ಗಡಿನಾಡು ಮಳೆ, ಆವರ್ತ ಮಳೆ, ಪರ್ವತ ಮಳೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಭಾರತದಲ್ಲಿ ಅತಿ ಹೆಚ್ಚು ಮಳೆ ತರ್ತಕ್ಕಂಥದ್ದು ಅದು ಪರ್ವತ ಮಳೆ ಅಂತಕ್ಕಂಥದ್ದು ಗಮನವಹಿಸ್ಬೋದು. ಆಯ್ಕೆ 4 ಪರ್ವತ ಮಳೆ ಸರಿ ಉತ್ತರ. ಭಾರತದ ಇತಿಹಾಸದ ಪಿತಾಮಹ ಎಂದು ಯಾರನ್ನ ಗುರುತಿಸಲಾಗಿದೆ? ಎಸ್, ಆಯ್ಕೆಗಳು ನೋಡ್ತಾ ಹೋಗೋಣ. ಬಿಲ್ಲಣ, ಹೆರೋಡಟಸ್, ಕಲ್ಲಣ, RC Majumdar ಅಂತೇಳಿ. ಭಾರತ ಇತಿಹಾಸದ ಪಿತಾಮಹ ಅಂತೇಳಿ ಯಾರನ್ನ ಗುರುತಿಸಲಾಗುತ್ತೆ? ಎಸ್, ಆಯ್ಕೆ 3 ಸರಿಯಾಗಿರ್ತಕ್ಕಂಥದ್ದು. ಕಲ್ಲಣನನ್ನು ಭಾರತ ಇತಿಹಾಸದ ಪಿತಾಮಹ ಅಂತೇಳಿ ಕರೆಯಲಾಗುತ್ತೆ. ಆಧುನಿಕ ಇತಿಹಾಸ ಪಿತಾಮಹ ಮತ್ತು ಇತಿಹಾಸದಲ್ಲಿ ಒಂದು ಎರಡು ಮೂರು ಥರದ ಒಂದು ಆಯ್ಕೆಗಳನ್ನು ಕೊಡ್ತಾ ಹೋಗ್ತಾರೆ. ಭಾರತದ ಇತಿಹಾಸ ಪಿತಾಮಹ ಅಂತೇಳಿ ಕಲ್ಲಣನನ್ನು ಕರೆಯಲಾಗುತ್ತೆ.
ಎಸ್, ಮುಂದಿನ ಪ್ರಶ್ನೆ, ಇರುವಿಂಗ ಬೇಡಂಗ್ ಎಂಬ ಬಿರುದಾಂಕಿತ ಕಲ್ಯಾಣಿ ಚಾಲುಕ್ಯರ ಅರಸ ಯಾರು ಅಂತ. ಇರುವಿಂಗ ಬೇಡಂಗ್ ಅಂತ ಬಿರುದು ಪಡೆದಿರತಕ್ಕಂಥ ಕಲ್ಯಾಣಿ ಚಾಲುಕ್ಯರ ಅರಸ ಯಾರು ಅಂತಕ್ಕಂಥದ್ದು. ಎರಡನೇ ತೈಲಪ, ಆರನೇ ವಿಕ್ರಮಾದಿತ್ಯ, ಒಂದನೇ ಸೋಮೇಶ್ವರ, ಸತ್ಯಾಶ್ರಯ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇರುವಿಂಗ ಬೇಡಂಗ್ ಅಂತಕ್ಕಂಥ ಬಿರುದು ಯಾರಿಗೆ ಇತ್ತು ಅಂತಕ್ಕಂಥದ್ದು. ಕಲ್ಯಾಣಿ ಚಾಲುಕ್ಯರ ಅರಸರಲ್ಲೇ ಯಾವ ಅರಸನಿಗೆ ಈ ಬಿರುದು ಇತ್ತು ಅಂತಕ್ಕಂಥದ್ದು ನೋಡೋದಾದರೆ ಆಯ್ಕೆ 4 ಸರಿಯಾಗಿರ್ತಕ್ಕಂಥದ್ದು. ಸತ್ಯಾಶ್ರಯನಿಗೆ ಇರುವಿಂಗ ಬೇಡಂಗ್ ಅಂತಕ್ಕಂಥ ಬಿರುದು ಹೊಂದಿರತಕ್ಕಂಥ ಅರಸನಾಗಿದ್ದ. ಚಾಲುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ ದೊರೆ ಯಾರು? ಚಾಲುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ ದೊರೆ ಯಾರು ಅಂತಕ್ಕಂಥದ್ದು ಇಮ್ಮಡಿ ತೈಲಪ, ಆರನೇ ವಿಕ್ರಮಾದಿತ್ಯ, ಮೂರನೇ ಜಯಸಿಂಹ, ಇಮ್ಮಡಿ ವಿಕ್ರಮಾದಿತ್ಯ. ಎಸ್, 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆರನೇ ವಿಕ್ರಮಾದಿತ್ಯ ವಿಕ್ರಮಶಕೆಯನ್ನು ಆರಂಭಿಸಿರ್ತಕ್ಕಂಥ ದೊರೆಯಾಗಿದ್ದಾನೆ. ಗಾಂಧೀಜಿಯವರ ಮೇಲೆ ಅಪಾರ ಪ್ರಭಾವ ಬೀರಿದ ಅನ್ಟು the last ಕೃತಿಯನ್ನು ರಚಿಸಿದವರು ಯಾರು? ಸ್ಟಾಲಿನ್, ಲೆನಿನ್, ಜಾನ್ ರಸ್ಕಿನ್, ಇವರ್ಯಾರೂ ಅಲ್ಲ. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಸರಿಯಾಗಿರ್ತಕ್ಕಂಥದ್ದು. ಜಾನ್ ರಸ್ಕಿನ್ ಅವರ ರಚನೆ ಮಾಡಿರ್ತಕ್ಕಂಥ ಅನ್ಟು the last ಅಂತಕ್ಕಂಥ ಕೃತಿ ಗಾಂಧೀಜಿಯವರ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿರ್ತಕ್ಕಂಥ ಕೃತಿಯಾಗಿದೆ. ಎಸ್, ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವಸರ್ಕಾರಗಳ ಜನಕ ಎಂದು ಯಾರನ್ನ ಕರೆಯಲಾಗುತ್ತದೆ? Lord Curzon, Lord Mayo, Lord Ripon, Lord Lytton. ಆಧುನಿಕ ಭಾರತ ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಯಾರನ್ನ ಕರೆಯಲಾಗುತ್ತೆ ಅಂದರೆ ಲಾರ್ಡ್ ರಿಪ್ಪನ್ ಅವರನ್ನು. ಆಯ್ಕೆ 3 ಸರಿಯಾಗಿರ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಬಂಗಾಳದಲ್ಲಿ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಬಂಗಾಳದಲ್ಲಿ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತಕ್ಕಂಥದ್ದು Lord Wellesley, Lord Cornwallis, Lord Clive, Lord Hastings ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, 14ನೇ ಪ್ರಶ್ನೆಗೆ ಬಂಗಾಳದಲ್ಲಿ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಆಯ್ಕೆ 2 ಸರಿಯಾಗಿರ್ತಕ್ಕಂಥದ್ದು ಲಾರ್ಡ್ ಕಾರ್ನ್ವಾಲಿಸ್ ಅವರು.
ಅರುಣ್ ಅಸಫ್ ಅಲಿಯವರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದ್ದಾರೆ? ಕ್ವಿಟ್ ಇಂಡಿಯಾ ಚಳುವಳಿ, ಖಿಲಾಫತ್ ಚಳುವಳಿ, ಬಾರ್ಡೋಲಿ ಸತ್ಯಾಗ್ರಹ, ಕಾಯ್ದೆ ಭಂಗ ಚಳುವಳಿ. ಅರುಣಾ ಅಸಫ್ ಅಲಿಯವರು ಕ್ವಿಟ್ ಇಂಡಿಯಾ ಚಳುವಳಿಗೆ ಸಂಬಂಧಪಟ್ಟಿದ್ದಾರೆ. ಆಯ್ಕೆ 1 ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. 1904ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯನ್ನು ಯಾರು ಸ್ಥಾಪನೆ ಮಾಡಿದ್ರು? Lord Bentinck, Lord Hardinge, Lord Curzon, ಇವರು ಯಾರೂ ಅಲ್ಲ ಅಂತಕ್ಕಂಥದ್ದು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸ್ಥಾಪಿಸಿದವರು ಯಾರು ಅಂದರೆ ಲಾರ್ಡ್ ಕರ್ಜನ್ ಅವರು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಮಹಾಬಲಿಪುರಂನಲ್ಲಿರುವ ದೇವಾಲಯಗಳನ್ನು ಯಾವ ಸಂತತಿಗೆ ಸೇರಿದ ರಾಜರು ಕಟ್ಟಿಸಿದರು? ಪಲ್ಲವರು, ಕುಶಾನರು, ಗುಪ್ತರು, ಚೋಳರು ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. ಮಹಾಬಲಿಪುರಂನಲ್ಲಿರುವ ದೇವಾಲಯಗಳು ಚೋಳ ವಂಶದವರು ಸ್ಥಾಪನೆ ಮಾಡಿದರು ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಮುಂದಿನ ಪ್ರಶ್ನೆ, ರಾಜ್ಘಾಟ್ ಯಾವ ಭಾರತೀಯ ನಾಯಕನ ಸ್ಮಾರಕವಾಗಿದೆ ಅಂತಕ್ಕಂಥದ್ದು ಅಥವಾ ಸಮಾಧಿ ಸ್ಥಳವಾಗಿದೆ ಅಂತೇಳಿ ಕೂಡ ಪದಗಳನ್ನು ಬಳಸ್ತಾರೆ. Jawaharlal Nehru, Mahatma Gandhiji, doctor B R. Ambedkar, Lal Bahadur Shastriji. Rajghat ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಒಂದು ಸಮಾಧಿ ಸ್ಥಳವಾಗ್ಯದ. ಅದೇ ರೀತಿ ನೋಡ್ತೀವಿ, ಸ್ಮೃತಿ ಸ್ಥಳ ಅಂತಕ್ಕಂಥದ್ದು ಡಾಕ್ಟರ್ BR Ambedkar ಅವ್ರದ್ದಾಗಿರುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರದ್ದು ವಿಜಯಘಾಟ್ ಅಂತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಸಮಾಧಿ ಸ್ಥಳ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ರಕ್ತ ಮತ್ತು ಉಕ್ಕಿನ ಮನುಷ್ಯ ಎಂದು ಯಾರನ್ನ ಬಣ್ಣಿಸಲಾಗಿದೆ? Winston Churchill, Bismarck, Robert Walpole, ಇವರು ಯಾರೂ ಅಲ್ಲ ಅಂತಕ್ಕಂಥದ್ದು. 19ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿಸ್ಮಾರ್ಕ್ ಅಂಥೇಳಿ. ಬಿಸ್ಮಾರ್ಕ್ ಅವರನ್ನು ರಕ್ತದ ಮತ್ತು ಉಕ್ಕಿನ ಮನುಷ್ಯ ಅಂಥೇಳಿ ಕರೆಯಲಾಗ್ತಾ ಇತ್ತು. ಭಾರತದಲ್ಲಿ ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಕರೆಯಲಾಗ್ತಾ ಇತ್ತು. ನೈಋತ್ಯ ಮಾರುತಗಳು ಯಾವ ತಿಂಗಳಿನಲ್ಲಿ ಬೀಸುತ್ತವೆ? ಮೇಯಿಂದ ಸೆಪ್ಟೆಂಬರ್, ನವೆಂಬರ್ನಿಂದ ಜನವರಿ, ಅಕ್ಟೋಬರ್ನಿಂದ ಡಿಸೆಂಬರ್, ಮೇಲಿನ ಯಾವುದೂ ಅಲ್ಲ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ನೈಋತ್ಯ ಮಾರುತಗಳು ಯಾವ ತಿಂಗಳಿನಲ್ಲಿ ಬೀಸುತ್ತವೆ ಅಂತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಮೇ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಮಾರುತಗಳು ಈ ಒಂದು ತಿಂಗಳಿನಲ್ಲೇ ಬೀಸುತ್ತೆ ನೈಋತ್ಯ ಮಾರುತಗಳು ಅಂತಕ್ಕಂಥದ್ದು.
ಹಸುವಿನ ಹಾಲು ತುಸು ಹಳದಿಯಾಗಿರಲು ಕಾರಣವೇನು ಅಂತಕ್ಕಂಥ ಪ್ರಶ್ನೆ ಇದೆ. ಮೆಲಾನಿನ್, ಕೆರಾಟಿನ್, ರೈಬೋಫ್ಲೇವಿನ್, ಬುಲಾಸ್ ಅಂತೇಳಿ ಕರೀಲಾಗುತ್ತೆ. ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಹಸುವಿನ ಹಾಲು ಹಳದಿ ಬಣ್ಣದಲ್ಲಿರೋ ಕಾರಣ ಏನು ಅಂದರೆ ಅದು ರೈಬೋಫ್ಲೇವಿನ್ ಅಂತಕ್ಕಂಥದ್ದು ಕಾರಣವಾಗಿರುತ್ತೆ. ಆಯ್ಕೆ 3 ಸರಿಯಾದ ಉತ್ತರವಾಗಿದೆ. ಪೋಲಿಯೋ ರೋಗವು ಸಾಮಾನ್ಯವಾಗಿ ಯಾವ ಅಂಗಕ್ಕೆ ದೋಷ ಮಾಡುತ್ತೆ? ರಕ್ತನಾಳ, ಮೂಳೆ, ನರ, ಯಕೃತ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಪೋಲಿಯೋ ರೋಗವು ಸಾಮಾನ್ಯವಾಗಿ ಯಾವ ಅಂಗ ಹಾನಿಗೆ ಕಾರಣವಾಗಿರುತ್ತೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. 22ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಅದು ರಕ್ತನಾಳವನ್ನು ಹಾನಿಗೊಳಪಡಿಸುತ್ತದೆ ಅಂತಕ್ಕಂಥದ್ದು. ಆಯ್ಕೆ 1 ಸರಿಯಾದ ಉತ್ತರ. ಭಾರತದಲ್ಲಿ ಮೊಘಲ ಆಳ್ವಿಕೆಯಲ್ಲಿ ತಂಬಾಕನ್ನು ಮೊದಲು ಡ್ಯಾಶ್ನಲ್ಲಿ ಬೆಳೆಯಲಾಯಿತು. ದೆಹಲಿ, ಕಲ್ಕತ್ತಾ, ಮದ್ರಾಸ್, ಗುಜರಾತ್ ಅಂತಕ್ಕಂಥದ್ದು. ಭಾರತದಲ್ಲಿ ಮೊಘಲರ ಆಳ್ವಿಕೆಯಲ್ಲಿ ಮೊದಲು ತಂಬಾಕು ಎಲ್ಲಿ ಉತ್ಪಾದಿಸಲಾಯಿತು ಅಥವಾ ಎಲ್ಲಿ ಬೆಳೆಯಲಾಯಿತು ಅಂದರೆ ಅದು ಗುಜರಾತ್ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಆ ಮೊಘಲರ ಆಳ್ವಿಕೆಯಲ್ಲಿ ತಂಬಾಕನ್ನು ನಿಷೇಧ ಮಾಡಿದವರು ಔರಂಗಜೇಬ್ ಅಂತಕ್ಕಂಥೇಳಿ ನೋಡ್ತೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಗುಲಾಮನ ಗುಲಾಮ ಎಂದು ಯಾರನ್ನ ಕರೆಯಲಾಯಿತು? ಗುಲಾಮನ ಗುಲಾಮ ಎಂದು ಯಾರನ್ನ ಕರೆಯಲಾಯಿತು ಅಂದರೆ ಆಯ್ಕೆಗಳು ನೋಡ್ತಾ ಹೋಗೋಣ. ಮೊಹಮ್ಮದ್ ಗೋರಿ, ಕುತುಬುದ್ದೀನ್ ಐಬಕ್, ಬಲ್ಬನ್, ಇಲ್ತಮಶ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಇಲ್ತಮಶ್ನನ್ನು ಗುಲಾಮನ ಗುಲಾಮ ಅಂತೇಳಿ ಕರೆಯಲಾಗ್ತದೆ. ಕುತುಬುದ್ದೀನ್ ಐಬಕ್ನನ್ನು ಅಲಾವುದ್ದೀನ್ ಖಿಲ್ಜಿ ಖರೀದಿ ಮಾಡಿದ್ದ. ಅವನ ನಂತರ ಇಲ್ತಮಶ್ ಕುತುಬುದ್ದೀನ್ ಐಬಕ್ಕನ ಗುಲಾಮನಾಗಿ ಕಾರ್ಯನಿರ್ವಹಿಸ್ತಾನೆ. ಅದಕ್ಕೆ ಗುಲಾಮನ ಗುಲಾಮ ಅಂತೇಳಿ ಇಲ್ತಮಶ್ಗೆ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕುತುಬುದ್ದೀನ್ ಐಬಕ್ಕನು ಯಾವ ಆಟ ಆಡುವ ಸಂದರ್ಭದಲ್ಲಿ ನಿಧನ ಹೊಂದಿದ ಅಂತೇಳಿ ಪ್ರಶ್ನೆ ಇದೆ. ಪಾಶ, ಪೋಲೋ, ಚದುರಂಗ, ಕೇರಂ ಅಂಥೇಳಿ ಆಯ್ಕೆಗಳಿದ್ದಾವೆ. ಎಸ್, ಯಾವ ಕ್ರೀಡೆ ಆಡಬೇಕಾದ್ರೆ ಒಂದು ನಿಧನ ಹೊಂದಿರತಕ್ಕಂಥದ್ದು ಅಂದರೆ ಅದು ಪೋಲೋ ಆಟ. ಪೋಲೋ ಅಂದರೆ ಕುದುರೆ ಮೇಲೆ ಆಡ್ತಕ್ಕಂಥ ಒಂದು ಆಟ ಆಗಿರ್ತದೆ. ಈ ಆಟ ಆಡುವ ಸಂದರ್ಭದಲ್ಲಿ ಕುತುಬುದ್ದೀನ್ ಐಬಕನು ಕೆಳಗಡೆ ಬಿದ್ದು ನಿಧನ ಹೊಂದಿರತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಪ್ರಮುಖವಾಗಿ 25 ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಎಲ್ಲ ಪ್ರಶ್ನೆಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗಲಿ, ಒಂದು ಮಾರ್ಗದರ್ಶನ ಆಗಲಿ ಅಂತಕ್ಕಂಥ ಒಂದು ಪ್ರಯತ್ನ. ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.